ಎಲ್ರಿಗೂ ನಮಸ್ಕಾರ. ಇವತ್ತೊಂದು ರುಚಿಕರವಾದ sambar recipe ಮಾಡೋದು ಹೇಗೆ ಅಂತ ನೋಡೋಣ. ಈ ತರಕಾರಿ ಹಾಕಿ ಸಾಂಬಾರ್ ಮಾಡಿದ್ರಂತೂ ಬಹಳ ರುಚಿಕರವಾಗಿರುತ್ತೆ. ಈ ತರಕಾರಿ ನೀವು ಹೊಸದಾಗಿ ತಿಂತಾ ಇದ್ರೆ ಇದುವರೆಗೆ ನಾನು ಯಾಕೆ ತಿನ್ನಲಿಲ್ಲಪ್ಪ ಈ ತರಕಾರಿ ಅಂತ ಬೇಜಾರು ಮಾಡ್ಕೋತೀರಾ, ಅಷ್ಟು ಚೆನ್ನಾಗಿರುತ್ತೆ ಈ ತರಕಾರಿ ಹಾಕಿದ ಸಾಂಬಾರು. ಬನ್ನಿ ಹಾಗಾದರೆ ಇದನ್ನು ಮಾಡೋ ವಿಧಾನ ಹೇಗೆ ಅಂತ ನೋಡೋಣ. ನೀವು ಹೊಸಬರಾಗಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಲ್ಲಿ ಒಂದು ಕಪ್ನಷ್ಟು ಅಲಸಂದೆ ಕಾಳು ಇದೆ. ಇದನ್ನು ನಾನು ನಾಲ್ಕು ಗಂಟೆ ನೀರಿನಲ್ಲಿ ನೆನೆ ಹಾಕಿದ್ದೆ. ಈಗ ಬೇಯೋದಕ್ಕೆ ಇದನ್ನು ಕುಕ್ಕರ್ನಲ್ಲಿ ಹಾಕ್ತಾ ಇದ್ದೀನಿ. ನಂತರ ಇದಕ್ಕೆ ಮುಳುಗುವಷ್ಟು ನೀರನ್ನು ಸೇರಿಸ್ಕೊಳ್ಳಿ. ಆಮೇಲೆ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಇದನ್ನು ಮೂರು ವಿಷಲ್ ಮಾಡ್ಕೊಳ್ಳಿ. ಚೆನ್ನಾಗಿ ಇದು ಬೇಯುತ್ತೆ. ಇದಕ್ಕೊಂದು ಮಸಾಲೆ ಹುರಿಯೋದಕ್ಕೆ ಬಾಣಲೆಯನ್ನು ಒಲೆ ಮೇಲಿಟ್ಟು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಕಾಲು ಟೀ ಚಮಚದಷ್ಟು ಮೆಂತ್ಯ ಕಾಳು, ಆಮೇಲೆ ಎರಡು ಟೀ ಚಮಚದಷ್ಟು ಧನಿಯಾ ಹಾಕ್ತಾ ಇದ್ದೀನಿ. ಒಂದು ಟೀ ಚಮಚ ಜೀರಿಗೆ, ಇವಿಷ್ಟನ್ನು ಹಾಕಿಬಿಟ್ಟು ಮೆಂತ್ಯ ಸ್ವಲ್ಪ ಕೆಂಪಗಾಗುವವರೆಗೆ ಹುರಿಬೇಕು. ಇದೆಲ್ಲ ಹುರಿದಾದ್ಮೇಲೆ ಕೊನೆಯದಾಗಿ ಇದಕ್ಕೆ ಎರಡೂವರೆ ಟೀ ಚಮಚದಷ್ಟು ಅಚ್ಚ ಖಾರದ ಪುಡಿ ಹಾಕ್ತಾ ಇದ್ದೀನಿ. ನೀವು ಒಣಮೆಣಸಿನ್ಕಾಯಿ ಹಾಕೋದಾದರೆ ಅದನ್ನೇ ಒಂದು ಐದಾರು ಒಣಮೆಣಸಿನ್ಕಾಯಿಯನ್ನು ಹುರಿದ್ಬಿಟ್ಟು ಹಾಕೊಳ್ಳಿ. ಅಚ್ಚ ಖಾರದ ಪುಡಿ ಇದು ಹುರಿದು ಮಾಡಿರುವಂಥ ಪುಡಿ ಅಲ್ಲ, ಹಾಗಾಗಿ ಲಾಸ್ಟಿಗೆ ಇದನ್ನು ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ತುಂಬಾ ರುಚಿಯಾಗಿ ಬರುತ್ತೆ ಸಾಂಬಾರು. ನಂತರ ಇದರಲ್ಲಿ ಸುಮಾರು ಒಂದು ಕಪ್ನಷ್ಟು ತೆಂಗಿನ ತುರಿ ತುರಿದಿಟ್ಕೊಂಡಿದ್ದೇನೆ. ಇದನ್ನೀಗ ರುಬ್ಬೋದಕ್ಕೆ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ಆಮೇಲೆ ಹುರಿದಿರುವಂತಹ ಮಸಾಲೆಯನ್ನು ಕೂಡ ಅದಕ್ಕೆ ಸೇರಿಸ್ಕೊಳ್ಬೇಕು. ನಂತರ ಒಂದು ಸಣ್ಣ ತುಂಡು ಹುಣಸೆ ಹಣ್ಣು, ಇದಕ್ಕೆ ಹುಣಸೆ ಹಣ್ಣು ತುಂಬ ಜಾಸ್ತಿ ಹಾಕಬಾರ್ದು, ಒಂದು ಸಣ್ಣ ತುಂಡು ಸಾಕು. ಆಮೇಲೆ ಒಂದು ಮೂರು ಎಸಳು ಬೆಳ್ಳುಳ್ಳಿ, ಒಂದು ಸಣ್ಣ ತುಂಡು ಈರುಳ್ಳಿ, ಇವಿಷ್ಟನ್ನು ಹಾಕಿ ಸ್ವಲ್ಪ ನೀರು ಸೇರಿಸಿ ಇದನ್ನು ನುಣ್ಣಗೆ ರುಬ್ಕೋಬೇಕು. ಈ ರೀತಿ ರುಬ್ಬಿ ರೆಡಿ ಮಾಡಿ ಇಟ್ಟಿದ್ದೀನಿ ನೋಡಿ. ಈಗ ಇದು ಜೀಗುಜ್ಜೆ ಅಂತ ಹೇಳ್ತೀವಿ, ಅಥವಾ ಕನ್ನಡದಲ್ಲಿ ಇದಕ್ಕೆ ದಿವಿ ಹಲಸು ಅಂತ ಹೇಳ್ತಾರೆ. ತುಂಬ ರುಚಿಯಾಗುತ್ತೆ ಈ ತರಕಾರಿಯ ಸಾಂಬಾರು. ಇದುವರೆಗೆ ನೀವು ಈ ತರಕಾರಿಯ ಸಾಂಬಾರು ತಿನ್ನಲಿಲ್ಲ ಅಂದರೆ ಖಂಡಿತ ಒಂದ್ಸರ್ತಿ ಟ್ರೈ ಮಾಡಿ. ಇದರ ಸಿಪ್ಪೆ ಎಲ್ಲ ಸ್ವಲ್ಪ ಗಟ್ಟಿ ಇರುತ್ತೆ, ಹಾಗಾಗಿ ನಿಧಾನವಾಗಿ ಅದರ ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ನಂತರ ಈ ರೀತಿ ಕಟ್ ಮಾಡ್ಕೊಳ್ಳಿ. ಮಧ್ಯದಲ್ಲಿ ನೋಡಿ ಈ ಥರ ಇದಕ್ಕೆ ಏನು ಹೇಳ್ತಾರೆ, ಸ್ವಲ್ಪ ಗಟ್ಟಿ ಇರುತ್ತೆ ಅದು, ಅದನ್ನು ತೆಗೆದುಬಿಟ್ಟು ನಂತರ ತರಕಾರಿಗೆ ಉಪಯೋಗಿಸ್ಕೊಳ್ಬೇಕು. ಹಲಸಿನಕಾಯಿ ಕಟ್ ಮಾಡುವಾಗ ಮೇಣ ನಮಗೆ ಕೈಗೆ ಅಂಟಂಟಾಗುತ್ತಲ್ವ, ಅದೇ ರೀತಿ ಇದರಲ್ಲೂ ಕೂಡ ಇರುತ್ತೆ. ಹಾಗಾಗಿ ಸ್ವಲ್ಪ ಕೈಗೆ ಎಣ್ಣೆ ಸವರ್ಕೊಂಡು ಕಟ್ ಮಾಡಿದರೆ ಆ ರೀತಿ ಅಂಟಂಟಾಗೋದಿಲ್ಲ. ಈ ರೀತಿ ಈಗ ಸಣ್ಣ ಸಣ್ಣ ತುಂಡುಗಳನ್ನು ಇದರಲ್ಲಿ ಮಾಡಿಕೊಂಡು ಇದನ್ನು ಒಂದು ಪಾತ್ರೆಗೆ ಹಾಕ್ತಾ ಇದ್ದೀನಿ. ನಂತರ ಒಂದು ಸಣ್ಣ ಈರುಳ್ಳಿ, ಒಂದು ದೊಡ್ಡ ಟೊಮೆಟೊ ಕಟ್ ಮಾಡಿಕೊಂಡು ಇದರ ಜೊತೆಗೆ ಸೇರಿಸ್ತಾ ಇದ್ದೀನಿ.
ಆಮೇಲೆ ಈಗಾಗಲೇ ಈ ಅಲಸಂದೆ ಕಾಳು ಬೆಂದಿದೆ, ಅದರ ನೀರನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಅಲಸಂದೆ ಕಾಳು ಮತ್ತೆ ಹಾಕೋಣ, ಯಾಕೆಂದರೆ ಈಗಲೂ ಅದು ಬೇಯಕ್ಕಿಟ್ಟರೆ ತುಂಬ ಜಾಸ್ತಿ ಬೆಂದ್ಬಿಡುತ್ತೆ. ಹಾಗಾಗಿ ನಂತರ ಬೇಕಾದರೆ ಸ್ವಲ್ಪ ನೀರು ಸೇರಿಸ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನು ಬೇಯಲಿಕ್ಕಿಡಿ. ಇದು ತುಂಬ ಬೇಗ ಬೇಯುತ್ತೆ ಆಯಿತಾ. ಕೇವಲ ಒಂದು ಎರಡು ಮೂರು ಕುದಿ ಬಂದ ಕೂಡಲೇ ಇದು ಬೆಂದ್ಬಿಡುತ್ತೆ. ಹಾಗಾಗಿ ನೋಡ್ಕೊಳ್ಳಿ, ಬೇಗ ಬೆಂದ್ಬಿಟ್ರೆ ಆಮೇಲೆ ಕದಡಿ ಹೋಗುತ್ತೆ ಸಾಂಬಾರಷ್ಟು, ನಮಗೆ ತಿನ್ನಲಿಕ್ಕೆ ಸಿಗೋದಿಲ್ಲ. ಹಾಗಾಗಿ ಇವಾಗ ಇದು ಬೆಂದಿದೆ. ಈಗ ಇದಕ್ಕೆ ರುಬ್ಬಿದ ಮಸಾಲೆಯನ್ನು ಸೇರಿಸ್ತಾ ಇದ್ದೀನಿ. ನಂತರ ಇದಕ್ಕೆ ಎಷ್ಟು ಬೇಕು ಅಷ್ಟು ನೀರು ಸೇರಿಸ್ಕೊಳ್ಳಿ. ಆಮೇಲೆ ಬೆಂದಿರುವಂತಹ ಈ ಒಂದು ಅಲಸಂದೆ ಕಾಳನ್ನು ಕೂಡ ಸೇರಿಸ್ಬಿಟ್ಟು, ತುಂಬ ನೀರು ನೀರಾಗಬಾರ್ದು. ಅಲಸಂದೆ ಕಾಳು ಹಾಕಿದ ಮೇಲೆ ಸ್ವಲ್ಪ ಗಸಿ ಗಸಿ ಅಂತ ಹೇಳ್ತೀವಿ ನಾವು, ಸ್ವಲ್ಪ ದಪ್ಪ ಇರಬೇಕು ಗ್ರೇವಿ, ಆ ರೀತಿ ಇದನ್ನು ಮಾಡ್ಕೊಳ್ಬೇಕು. ಆಗಲೇ ಇದು ತುಂಬ ರುಚಿಯಾಗಿ ಬರೋದು. ಆನಂತರ ಇದನ್ನು ಒಂದೆರಡು ಕುದಿ ಕುದಿಸ್ಕೊಳ್ಳಿ. ಕುದಿಯುವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಒಂದು ಕುದಿ ಕುದಿಸ್ಕೊಂಡ್ರೆ ಇವಾಗ ಈ ಸಾಂಬಾರ್ ರೆಡಿಯಾಗಿದೆ. ತುಂಬ ಅಂದರೆ ತುಂಬ ಸೂಪರಾಗಿರುತ್ತೆ. ನನಗಂತೂ ಇದು ತುಂಬಾ ಇಷ್ಟ, ನಮ್ಮ ಮನೇಲಿ ಎಲ್ರಿಗೂ ಇಷ್ಟ ಆಗುತ್ತೆ. ನನಗಂತೂ ಫೇವ್ರೆಟ್ ಇದು. ಖಂಡಿತ ನೀವು ಕೂಡ ಅದನ್ನು ಟ್ರೈ ಮಾಡಲಿಲ್ಲ ಅಂದರೆ ಟ್ರೈ ಮಾಡಿ. ಕೊನೆಯದಾಗಿ ಇದಕ್ಕೊಂದು ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಉದ್ದಿನಬೇಳೆ, ಆಮೇಲೆ ಕೆಲವು ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಹಾಕಿ, ಆಮೇಲೆ ಕರಿಬೇವು ಇದ್ದರೆ ಸ್ವಲ್ಪ ಜಾಸ್ತಿನೇ ಹಾಕಿ, ನನ್ನ ಹತ್ರ ಸ್ವಲ್ಪನೇ ಇತ್ತು ಹಾಗಾಗಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇವಾಗ ಇದೆಲ್ಲ ಕೆಂಪಗಾದ್ಮೇಲೆ ಸಾಂಬಾರಿಗೆ ಹಾಕ್ತಾ ಇದ್ದೀನಿ. ರುಚಿ ರುಚಿಯಾಗಿರುವ ಘಮ ಘಮ ಅಂತಿರುವಂತಹ ಈ ದೀವಿ ಹಲಸು ಅಥವಾ ಜೀಗುಜ್ಜೆ ಸಾಂಬಾರು ರೆಡಿಯಾಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ತಣ್ಣಗಾದ್ಮೇಲೆ ಒಂದು ಸ್ವಲ್ಪ ಇದು ದಪ್ಪ ಆಗುತ್ತೆ, ಅದೇ ಥರ ಇರಬೇಕು, ಚೆನ್ನಾಗಿರುತ್ತೆ ಟೇಸ್ಟು. ಓಕೆ ಫ್ರೆಂಡ್ಸ್, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.